ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ ನಾನು. ಮತ್ತು ಇವತ್ತು ನಾವು ಬಳಚಿಂದ ಪುಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇವೆ. ನೋಡಿ, ಇಷ್ಟು ಬಳಚು ತೊಗೊಂಡಿದ್ದೇವೆ. ಹಾಗೆ ಬಳಚು ಬೇಯಿಸ್ಕೊಳ್ಳಿಕ್ಕೆ ಏನೇನು ಬೇಕಂತ ಹೇಳಿ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಒಂದು ಟೊಮೆಟೊ, ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಇವಾಗ ಇವನ್ನು ಹಿರ್ ಹುರ್ಕೊಳ್ತೇವೆ. ಇಲ್ಲಿ ನೋಡಿ, ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೇವೆ. ಆ ಪಾತ್ರೆಯಲ್ಲಿ ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೇವೆ. ಟೊಮೆಟೊ ಈರುಳ್ಳಿ ಮಿಕ್ಸ್ ಮಾಡಿ ಹುರ್ಕೊಳ್ತೇವೆ. ಈರುಳ್ಳಿ ಕೆಂಪಾಗೋ ತನಕ ಟೊಮೆಟೊ ಈರುಳ್ಳಿಯನ್ನು ಹುರ್ಕೊಳ್ತೇವೆ. ನೋಡಿ, ಟೊಮೆಟೊ ಈರುಳ್ಳಿ ಈ ರೀತಿ ಫ್ರೈ ಆಗಿದೆ. ನಾನಿವಾಗ ಇದಕ್ಕೆ ಬೊಳಚು ಹಾಕ್ಕೊಳ್ತೇವೆ. ನೋಡಿ, ಬಳಚಿಗೆ ಉಪ್ಪಿನ ಅಂಶ ಇರುತ್ತೆ, ಅದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇವೆ, ರುಚಿಗೆ ತಕ್ಕಷ್ಟೇ ಸ್ವಲ್ಪ ಹಾಕ್ಕೊಳ್ತೇವೆ, ಜಾಸ್ತಿ ಅಲ್ಲ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತೇವೆ. ಬೇಯಿಸ್ಕೊಳ್ಳಿಕ್ಕಂತ ಹೇಳಿ ಮುಚ್ಚಿಟ್ಕೊಳ್ತೇವೆ. ನೋಡಿ, ಈ ರೀತಿಯಾಗಿದೆ. ಇವಾಗ ಇದಕ್ಕೆ ಹಿಟ್ಟನ್ನು ಹಾಕೊಳ್ತೇವೆ, ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ, ಮತ್ತೊಂದು ಸ್ವಲ್ಪ ಹೊತ್ತು ಮುಚ್ಚಿಡ್ತೇವೆ. ನೋಡಿ, ನಾವು ಇದು ಬೇಯಿಸ್ಕೊಳ್ಳುವಾಗ ನೀರನ್ನು ಹಾಕೊಂಡಿಲ್ಲ. ನೋಡಿ, ಬೆಳಚು ನೀರನ್ನು ಬಿಟ್ಕೊಂಡಿದೆ ಯಾವ ರೀತಿಯಾಗಿ. ಬೆಳಚು ಕೂಡ ಬೆಂದಿದೆ. ಇವಾಗ ಇದನ್ನು ಇಳಿಸಿ ಇಟ್ಕೊಳ್ತೇವೆ ಸೈಡಿಗೆ. ನೋಡಿ, ಮಸಾಲ ಮಾಡ್ಕೊಳ್ಳಿಕ್ಕೆ ಏನೇನು ಬೇಕಂತ ಹೇಳಿ ತೋರಿಸ್ಕೊಡ್ತೇನೆ. ಒಣಮೆಣಸು, ಅರಿಶಿನ ಪುಡಿ, ನಾಲ್ಕು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಹಾಗೆ ಒಂದು ಚಮಚ ಬಡೆ ಜೀರಿಗೆ, ಒಂದು ಚಮಚ ಜೀರಿಗೆ, ಒಂದು ಗಡ್ಡೆ ಎಸಳಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಕಡಿಯಷ್ಟು ತೆಂಗಿನ ತುರಿಯನ್ನು ತೊಗೊಂಡಿದ್ದೇವೆ. ಇವಾಗ ಇವನ್ನು ಹುರ್ಕೊಳ್ತೇವೆ. ಅರಿಶಿನವನ್ನು ಬಿಟ್ಟು ಬಾಕಿದೆಲ್ಲ ಹುರ್ಕೊಳ್ತೇವೆ. ನೋಡಿ, ಹೀಗೆ ಡ್ರೈ ಆಗಿ ಹುರ್ಕೊಳ್ತೇವೆ. ಎಲ್ಲವನ್ನು ಎಣ್ಣೆಯಲ್ಲಿ ಯೂಸ್ ಮಾಡ್ಕೊಳ್ಳೋದಿಲ್ಲ ಹುರ್ಕೊಳ್ಳಿಕ್ಕೆ.
ನೋಡಿ, ಕೊತ್ತಂಬರಿ, ಬಡೆ ಜೀರಿಗೆ ಹಾಗೂ ಜೀರಿಗೆ ಮಿಕ್ಸ್ ಮಾಡಿ ಹುರ್ಕೊಳ್ತಾ ಇದ್ದೇವೆ. ನೋಡಿ, ಬೆಳ್ಳುಳ್ಳಿಯನ್ನು ಹಾಗೆ ಹುರ್ಕೊಳ್ತಾ ಇದ್ದೇವೆ. ನೋಡಿ, ಮೆಣಸನ್ನು ಕೂಡ ಡ್ರೈ ಆಗಿ ಹುರ್ಕೊಳ್ತಾ ಇದ್ದೇವೆ. ನೋಡಿ, ಕಾಯನ್ನು ಕೂಡ ಹುರ್ಕೊಳ್ತಾ ಇದ್ದೇವೆ. ನೋಡಿ, ಎಲ್ಲವನ್ನು ಹುರ್ಕೊಂಡಿದ್ದೇವೆ. ಇವಾಗ ನಾನು ಇದನ್ನು ಗ್ರೈಂಡರ್ಗೆ ಹಾಕ್ಕೊಳ್ತೇನೆ. ಮಿಕ್ಸಿ ಇದ್ದರೆ ಮಿಕ್ಸಿಗೂ ಕೂಡ ಹಾಕ್ಕೊಳ್ಬೋದು, ಗ್ರೈಂಡರ್ಗೆ ಹಾಕ್ಕೊಳ್ತೇನೆ. ನೋಡಿ, ಎಲ್ಲನ ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೇವೆ. ನೋಡಿ, ಮಸಾಲ ಆಗಿದೆ, ತೆಕ್ಕೊಳ್ತಾ ಇದ್ದೇವೆ ಮಸಾಲಾನ. ನೋಡಿ, ಮಸಾಲಾನ ಈ ರೀತಿಯಾಗಿ ತೆಗೆದು ಇಟ್ಕೊಂಡಿದ್ದೇವೆ. ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೇವೆ. ಮಸಾಲೆ ಎಲ್ಲ ಹಾಕೊಂಡು ಆದಮೇಲೆ ಕುಚ್ಲಕ್ಕಿ ಹಾಕಬೇಕು. ಕುಚ್ಲಕ್ಕಿ ಹಾಕ್ಕೊಳ್ಲಿಕ್ಕೆ ಅಂತ ಹೇಳಿ ಇದೆ ಒಂದು ಗ್ಲಾಸ್ ಆಗುವಷ್ಟು ಕುಚ್ಲಕ್ಕಿ ತಗೊಂಡಿದ್ದೇವೆ. ಇವಾಗ ಇದನ್ನು ಹುರ್ಕೊಳ್ತೇವೆ. ನೋಡಿ, ಈ ರೀತಿಯಾಗಿ ಹುರ್ಕೊಂಡಿದ್ದೇವೆ ಕುಚ್ಲಕ್ಕಿನ. ಈ ರೀತಿ ಆಗಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಹುರ್ಕೊಂಡು ಅದರ ಕಡಿ ಮಾಡ್ಕೊಳ್ತೇವೆ. ಅಥವಾ ಜಾಸ್ತಿ ಸಣ್ಣ ಸಣ್ಣಾಗೂ ಮಾಡ್ಕೊಳ್ಬೇಕು, ಅಥವಾ ಹದ ಮಾಡಬೇಕು. ಈ ರೀತಿಯಾಗಿ ಹುರ್ಕೊಂಡಿದ್ದೇವೆ. ಇವಾಗ ಇದನ್ನು ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕಡಿ ಮಾಡ್ಕೊಳ್ತೇವೆ. ನೋಡಿ, ತಣ್ಣಗಾಗಿದೆ. ನಾವು ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇವೆ. ಇಲ್ಲಿ ನೋಡಿ, ರೆಡಿಯಾಗಿದೆ ಅಕ್ಕಿ ಕಡಿ. ಭಾಳ ಇದನ್ನು ಮಾಡ್ಕೋಬಾರ್ದು, ಗಂಧನೂ ಮಾಡ್ಕೊಳ್ಬಾರ್ದು. ಈಗ ಇಡ್ಲಿಗೆ ಯಾವ ರೀತಿ ಇಡ್ಲಿ ರವೆ ಇರುತ್ತೆ ನೋಡಿ, ಇಡ್ಲಿ ಮಾಡ್ಕೊಳ್ಳಿಕ್ಕೆ ಅದೇ ರೀತಿಯಾಗಿ ರವೆ ಮಾಡಿಕೊಂಡ್ರೆ ಆಯ್ತು. ಇದನ್ನು ಇಟ್ಕೊಂಡಿರುವಂಥ ಈಗ ಬೊಳ್ಚಿಗೆ ಈಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಳ್ತೇವೆ. ನೋಡಿ, ಮಸಾಲ ನೀರನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೇವೆ. ಯಾಕಂದರೆ ಬೊಳ್ಚಿ ನೀರು ಬಿಟ್ಟಿರಲ್ಲ, ಹಾಗಾಗಿ ಅದು ಮಸಾಲೆ ಎಲ್ಲ ಮಿಕ್ಸ್ ಆದಮೇಲೆ ನೋಡಿಕೊಂಡು ಮಸಾಲ ನೀರನ್ನು ಹಾಕ್ಕೊಳ್ಳೋದು. ಇದು ದಪ್ಪ ಆಯ್ತು ಅಂತ ಹೇಳಿ ಮತ್ತೊಂದು ಸ್ವಲ್ಪ ಮಸಾಲ ನೀರನ್ನು ಹಾಕ್ಕೊಳ್ತಾ ಇದ್ದೇವೆ.
ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಳ್ತೇವೆ ಇದನ್ನು. ನೋಡಿ, ಬೊಳಚು ಬೇಯಿಸ್ಕೊಳ್ಳುವಾಗ ಹಾಕೊಂಡಿದ್ದೇವೆ. ಈಗ ರುಚಿಗೆ ತಕ್ಕಷ್ಟು ಮತ್ತೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇವೆ. ನೋಡಿ, ಈ ರೀತಿಯಾಗಿ ಮಾತ್ರ ಕುದಿ ಬಂದಿದೆ. ನಾವು ಇವಾಗ ಅಕ್ಕಿ ಪುಡಿ ಮಾಡ್ಕೊಂಡಿದ್ದೇವೆ ಅಲ್ಲ, ಇವಾಗ ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತೇವೆ. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಪುಡಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲವನ್ನು ಒಂದೇ ಸಲ ಹಾಕ್ಕೊಳ್ಬಾರ್ದು. ಅಕ್ಕಿ ಪುಡಿಯನ್ನು ಭಾಳ ಹಾಕೊಂಡ್ರೆ ಚೆನ್ನಾಗಾಗೋದಿಲ್ಲ, ಹದ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ಆಗತ್ತೆ ಹದವ. ಹಾಗೆ ಅದೊಂದು ಐದು ನಿಮಿಷ ಮುಚ್ಚಿಟ್ಕೊಳ್ತೇವೆ. ನೋಡಿ, ಒಂದು ಐದು ನಿಮಿಷ ಆಗಿದೆ, ಈಗ ತೆಕ್ಕೊಳ್ತೇವೆ ನಾವು. ಇದು ಅಕ್ಕಿ ಪುಡಿ ಹಾಕೊಂಡ್ಮೇಲೆ ಭಾಳ ದೊಡ್ಡ ಬೆಂಕಿನೂ ಕೂಡ ಮಾಡ್ಕೊಳ್ಬಾರ್ದು. ಗ್ಯಾಸಲ್ಲಿ ಮಾಡುವವರಾದ್ರೂ ಭಾಳ ದೊಡ್ಡ ಗ್ಯಾಸ್ ಉರಿಯನ್ನು ಕೂಡ ಮಾಡ್ಕೊಳ್ಬಾರ್ದು. ಚಿಕ್ಕ ಉರಿಯಲ್ಲೇ ಇಟ್ಕೊಂಡು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಮ್ಮ ಕಡೆ ಇದನ್ನು ಬೊಳಚಿನ ಪುಡಿ ಅಂತ ಹೇಳ್ತೇವೆ. ಇದಕ್ಕೆ ನಿಮ್ಮ ಕಡೆ ಏನಂತ ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ನೋಡಿ, ಈ ರೀತಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.